ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯಾ ಗೌಡ ಯೂಟ್ಯೂಬ್ ಚಾನಲ್. ಇವತ್ತು ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆವಾಗ ನಮಗೂ ಖುಷಿ ಆಗುತ್ತೆ. ನಿಮ್ಮ ಕಡೆಯಿಂದ ಒಂದು ಪುಟ್ಟ ಸಪೋರ್ಟ್ ನನಗೆ ಸಿಕ್ಕಂಗಾಗುತ್ತೆ. ಹಾಗಾಗಿ ಇವತ್ತು ಭಾನುವಾರ ಭಾನುವಾರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗೌಡಗೆರೆಗೆ. ಸೊ ಹಾಗಾಗಿ ನಾಲ್ಕು ಗಂಟೆ ಆಗಿದೆ, ಎಲ್ಲ ರೆಡಿಯಾಗಿದ್ವಿ. ನಿನ್ನೆ ರಾತ್ರಿಯೇ ಮೊಳಕೆ ಕಟ್ಟಿದ ಸಾರನ್ನ ಮಾಡಿಕ್ಕಿದ್ದೆ. ಸೊ ಅದನ್ನ ಈಗ ಬಿಸಿ ಮಾಡಿ ಇಡ್ತಾ ಇದ್ದೀನಿ. ಆಮೇಲೆ ಅಪ್ಪ ಏನಾದ್ರು ಲೇಟಾಗಿ ಏನಾದ್ರು ಬಿಸಿ ಮಾಡೋಕ್ಕೆ ಹೋದರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ನಾವೇ ಬಿಸಿ ಮಾಡಿಬಿಟ್ಟು ಹೋದರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಬಿಸಿಗಿಟ್ಟಿದ್ದೀನಿ. ಹಾಗೆ ರಾತ್ರಿ ಚಪಾತಿ ಕೂಡ ಮಾಡಿಟ್ಬಿಟ್ಟಿದ್ದೆ, ಅವ್ರ ನಾಷ್ಟಕ್ಕೇನು ಪ್ರಾಬ್ಲಮ್ ಆಗಬಾರ್ದು ಅಂತ, ಊಟ ಎಲ್ಲ ಮಾಡ್ಕೊಳ್ಳಿ ಅಂತ. ಮಧ್ಯಾಹ್ನಕ್ಕೂ ಸೇರಿಸಿ ಎಲ್ಲರಿಗೂ ಸೇರಿಸ್ಬಿಟ್ಟು ಚಪಾತಿ, ಸಾರು, ಅನ್ನ ಮತ್ತು ಹುಡುಗರಿಗೆ ಹಾಲನ್ನು ಕೂಡ ಕಾಯಿಸಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಕಾಫಿಗೆ ಅಂತ ಕಾಯಿಸಿಟ್ಟೆ, ಹಾಲು ಕೂಡ ಅವರಿಗೆ ಮಿಕ್ಸ್ ಮಾಡಿಟ್ಟಿದ್ದೀನಿ. ನಂತರ ಇದು ಚಪಾತಿ ರಾತ್ರಿನೇ ಮಾಡಿಕ್ಕಿದ್ದೆ ನಾನು, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಕಸ ಗುಡಿಸಿ ನೆಲ ಒರೆಸೆಲ್ಲ ರಾತ್ರಿನೇ ಮಾಡಿಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಅಮ್ಮ ಬಂದು ಪೂಜೆ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಈ ಸಾಂಬಾರು ಬಿಸಿ ಮಾಡೋದು, ಅನ್ನಕ್ಕಿಡೋದೆಲ್ಲ ಮಾಡ್ಕೋತಾ ಇದ್ದೆ. ಆನಂತರ ಅಮ್ಮ ಬಾಳೆಹಣ್ಣು ಬಾಳೆಹಣ್ಣು ಅಡಿಗೆ ಇಡೋಕ್ಕೆ ವೀಳ್ಯದೆಲೆ ಕೇಳಿದ್ರು. ಇದು ತಗೊಬಂದು ಇಟ್ಕೊಂಡಿದ್ದು ಇನ್ನೂ ಒಂದು ಮೂರೆಲೆ ಇತ್ತು. ನಾವು ಫ್ರಿಜ್ಜಲ್ಲಿ ಎಲೆನೇ ಇಡೋದಕ್ಕೋಗಲ್ಲ, ಯಾಕೆಂದರೆ ಫ್ರಿಜ್ಜಲ್ಲಿ ಎಲೆ ಇಟ್ಟಾಗ ಏನಾಗುತ್ತೆ, ತೆಗ್ದು ನಾವು ಮುಡಿಸಿದಾಗ ಒಂಥರ ಕಪ್ಪಾಗುತ್ತೆ. ಹಾಗಾಗಿ ನಾನು ಒಂದು ಲೋಟಕ್ಕೆ ನೀರು ಹಾಕ್ಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಸೊ ಹಾಗಾಗಿ ಈಗ ತೊಳೆದು ಕೊಡ್ತಾಯಿದ್ದೀನಿ ಅಮ್ಮಂಗೆ ಬಾಳೆದೆಲೆ, ಅಂದರೆ ಬಾಳೆಹಣ್ಣಿನ ಕೆಳಗಡೆ ಇಡೋದಕ್ಕೆ ಅಂತ ಅಂದ್ಬಿಟ್ಟು. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಹಾಗೆ ನಾವು ಹೋಗೋ ರೂಟ್ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಹೇಗೆ ಹೋಗ್ಬೋದು ಅಂತಲೂ ಹೇಳೋಣ ಅಂತ ಅಂದ್ಬಿಟ್ಟು ಈ vlog ನ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಸೊ ನೋಡೋಣ, ಹೋಗ್ತಾ ಹೇಳ್ತೀನಿ ನಾನು ಹೇಗೆ ಹೋದೆ ಅಂತ ಅಂದ್ಬಿಟ್ಟು. ಫಸ್ಟು ಮನೇಲೆಲ್ಲ ಪೂಜೆನ ಮುಗಿಸ್ಕೊಬಿಟ್ವಿ. ನಾಲ್ಕು ನಾಲ್ಕು ಗಂಟೆಗೆ ಹೊರಡಬೇಕಿತ್ತು. ಅಲಾರಾಮ್ ಇಟ್ಟಿದ್ದೆ, ಆಫ್ ಆಗಿರೋದೇ ಗೊತ್ತಾಗಲಿಲ್ಲ. ಹಾಗಾಗಿ ಪೂಜೆ ಸ್ವಲ್ಪ ಲೇಟ್ ಆಯಿತು, ನಾಲ್ಕೂವರೆ ಆಯಿತು ಅನ್ಸು, ನಾಲ್ಕು ಗಂಟೆ ನಾಲ್ಕೂವರೆ ಆಯಿತು ಪೂಜೆ ಎಲ್ಲ ಮುಗಿಸಿ ಮನೆ ಬಿಡೋಷ್ಟೊತ್ತಿಗೆ. ಪೂಜೆ ಎಲ್ಲ ಮಾಡಾದಮೇಲೆ ನಾನು ಕಿವಿಗೆ ಹತ್ತಿ ಇಟ್ಕೋತೀನಿ. ನನಗೆ ಬೆಳಗ್ಗೆ ಹೊತ್ತು ಬೇಗ ಎದ್ದಾಗ ಏನು ಅಂತ ಅಂದರೆ ನೆಗ್ ಶೀತ ಸ್ಟಾರ್ಟ್ ಆಗಿಬಿಡುತ್ತೆ, ಸೀನ್ ಸೀನಿ, ಆಮೇಲೆ ಫುಲ್ಲು ಮೂಗೆಲ್ಲ ರೆಡ್ ಆಗಿಬಿಡೋದು, ಆ ಥರ ಆಗುತ್ತೆ. ಹಾಗಾಗಿ ಕಿವಿಗೆ ಹತ್ತಿನ ತೊಗೊಂಡೆ. ನಮ್ಮ ಆಂಟಿ ಕೂಡ ಎಲ್ಲ ರೆಡಿಯಾಗಿದ್ದರು, ಅವರು ಕೂಡ ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೆ ಪೂಜೆ ಆದಮೇಲೆ ಅವರು ಕೂಡ ಒಂದೆರಡು ಹೂವು ತಗೊಬಾ ಅಂತಂದರು, ಹೂವು ತಗೊಬಂದು ಕೊಟ್ಟೆ. ಅವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಈಗ ಆಂಟಿದು ಪೂಜೆ ಆಯಿತು, ಈಗ ಹೊರಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ ಬಾಗ್ಲಾಕ ಬನ್ನಿರಿ ಅಂತ ಅಂದ್ಬಿಟ್ಟು. ಅವ್ರಿಗೇನು ಅಂದರೆ ಒಂದ್ಸಲ ಎಚ್ಚರಿಕೆ ಆಯಿತು ಅಂದರೆ ನಿದ್ದೆ ಬರೋಲ್ಲ, ಹಾಗಾಗಿ ಹ್ಞೂ ಹ್ಞೂ ಅಂತ ಹಾಗೆ ಹೇಳ್ತಾನೆ ಇದ್ದರು. ನಂತರ ನಾನು ಲೈಟ್ ಆಫ್ ಎಲ್ಲ ಆಫ್ ಎಲ್ಲ ಮಾಡಿಬಿಟ್ಟು ಹೋದೆ. ಅವರು ಬಾಗ್ಲು ಹಾಕ್ಕೊಂಡು ಮನಿಕೊಂಡ್ರು. ನಂತರ ಈಗ ಹೋಗ್ತಾಯಿದ್ದೀವಿ. ಈಗ ಬೆಳಗ್ಗೆನೇ ಎಲ್ಲ ಮೂರು ಜನ ಇದ್ದೀವಿ, ಬಿಟ್ಕೊಡೋಕ್ಕಾಗಲ್ಲ ಒಂದೇ ಗಾಡಿ. ನಮ್ಮ ಹೇಮಂತ ಕೂಡ ಊರಿಗೆ ಹೋಗಿದ್ದ, ಹಾಗಾಗಿ ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಏನಿಲ್ಲ, ತುಂಬ ಹತ್ರನೇ. ನೀಲಗಿರಿ ತೋಪಿಗೆ ಹೋಗಬೇಕಿತ್ತು. ಬಸ್ಸು ಇಲ್ಲಿ ನಾಗರಹೊಳೆ ಸರ್ಕಲಿಗೆ ಬರುತ್ತೆ ಅಂತ ನಿಂತಿದ್ರು ನಮ್ಮ ಅಕ್ಕೋರು ಮುಂಚೆನೇ ಬಂದು. ಅವರು ಬರಲಿಲ್ಲ ಅಂತ ಅಂದರೆ ಬಸ್ ಬರಲಿಲ್ಲ ಅಂತ ಅಂದ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನೀಲಗಿರಿ ತೋಪಿಗೆ ನಡ್ಕೊಬಂದ್ವಿ. ಅಲ್ಲಿಗೆ ಐನೂರ ಎರಡು ಬಸ್ ಬರುತ್ತೆ. ಸೊ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಬೆಳಗ್ಗೆ ಅಷ್ಟೊತ್ತಿಗೆ ನೋಡಿ ಎಷ್ಟು ರಶ್ ಇದೆ ಅಂತ. ಅಲ್ಲಿ ಹೋಗಿ ಕೆಂಗೇರಿಲಿ ಇಳಿದ್ವಿ. ಕೆಂಗೇರಿಲಿ ಬಸ್ ಸ್ಟ್ಯಾಂಡಲ್ಲೇ ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಜನ. ಹಂಗೋಗಿ ಹಿಂಗೆ ಕಣ್ಣು ಮುಚ್ಚಿ ಅಷ್ಟೊತ್ತಿಗೆ ಎಷ್ಟು ಜನ ಬಂದು ಸೇರಿಬಿಟ್ರು ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಎಷ್ಟಿದ್ರೂ ಸಾಕಾಗಲ್ಲ, ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ. ನಂತರ ಅಲ್ಲಿಂದ ಬಂದು ಚನ್ನಪಟ್ಟಣಕ್ಕೆ ಇಳಿದ್ವಿ. ಚನ್ನಪಟ್ಟಣದಿಂದ ಗೌಡಗೆರೆಗೆ ಬಸ್ ಇದೆ. ಚನ್ನಪಟ್ಟಣದಲ್ಲಿ ಪ್ರೈವೇಟ್ ಬಸ್ಸು ಬರುತ್ತೆ ಮತ್ತು ಗೌರ್ಮೆಂಟ್ ಬಸ್ಸು ಬರುತ್ತೆ. ಗೌರ್ಮೆಂಟ್ ಬಸ್ ಬರೋದು ಒಂದು ಅರ್ಧ ಗಂಟೆಗೆ ಒಂದೊಂದು ಸಲ ಬರುತ್ತಂತೆ. ಹಾಗಾಗಿ ಪ್ರೈವೇಟ್ ಬಸ್ಗೆ ಬಂದ್ವಿ. ಪ್ರೈವೇಟ್ ಬಸ್ಸಲ್ಲಿ ಇವತ್ತು ನಮಗೆ ಜಾಗ ಅಂತೂ ಸಿಗಲಿಲ್ಲ. ಗೌಡಗೆರೆಗೆ ಬರ್ತಿದ್ದಂಗೆ ಒಳಗಡೆನೇ ಬಂತು ಬಸ್ ಇವತ್ತು. ಯಾಕೆಂದರೆ ಸ್ವಲ್ಪ ಜನ ಒಂದು ಅರ್ಧದಷ್ಟು ಕಮ್ಮಿ ಇದ್ದರು ಅಂತ ಅನ್ನಿಸ್ತು ಈ ಸಂಡೇ ಮಾತ್ರ. ಅದಾದಮೇಲೆ ನಮ್ಮ ಅತ್ತೆ ಕೂಡ ಸಿಕ್ಕಿದ್ರು. ನಮ್ಮ ಭದ್ರಾವತಿಯಿಂದ ಬಂದಿದ್ರು ನಮ್ಮ ಅತ್ತೆ, ನಮ್ಮ ಅಪ್ಪ ಅವರ ಅಕ್ಕ. ಹಾಗಾಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬನ್ನಿರಿ ಊರಿಗೆ ಅಂತ ಅಂದ್ವಿ ಬೆಂಗಳೂರಿಗೆ. ಅವರು ಇಲ್ಲ ಟೈಮ್ ಆಗಿಬಿಡುತ್ತೆ ಅಂದರೆ ಅವ್ರು ಹೋಗೋಷ್ಟೊತ್ತಿಗೆ ಮೂರು ಗಂಟೆಗೆ ಹೋದ್ರು ಅಲ್ಲ ಮಧ್ಯರಾತ್ರಿಗೆ ಹೊಂಟೋಗ್ತಾರೆ, ಅಲ್ಲಿಂದ ಕರ್ಕೊಂಡು ಹೋಗೋರು ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಬರಲಿಲ್ಲ. ನಂತರ ಅಲ್ಲಿಂದ ನಮ್ಮ ದರ್ಶನ ಸ್ಟಾರ್ಟ್ ಆಯಿತು. ದರ್ಶನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಲೈನಲ್ಲಿ ಹೋದ್ವಿ. ಲೈನ್ ಅಂತೂ ಎಷ್ಟು ಫುಲ್ ಖಾಲಿ ಇತ್ತು ಅಂದರೆ ಆರಾಮಾಗಿ ಹೋಗ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಜನ ಕಮ್ಮಿ ಇದ್ದಾರೆ ಅಂತ. ನಾವು ಹೊರಟ್ವಿ, ಪಟ ಪಟ ಅಂತಲೇ ಹೊಂಟೋಗ್ಬಿಡ್ಬೋದು. ಇಲ್ಲೆಲ್ಲ ಒಂದು ಮೂರು ಮೂರು ಜನನ ಒಂದೊಂದು ಲೈನಲ್ಲಿ ಹಿಂಗೆ ಅಡ್ಡಡ್ಡ ನಿಂತ್ಕೊಬಿಡ್ತಿದ್ವಿ, ಅಷ್ಟು ರಶ್ ಇರೋದು. ಬಟ್ ಈ ಸಲ ರಶ್ ಏನಿರಲಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಬಂದು ಈ ಲೈನ್ ನೋಡ್ತಾ ಇರ್ಬೋದು ಎಷ್ಟು ಜನ ನಿಂತಿದ್ದಾರೆ ಅಂತ. ಇಲ್ಲೆಲ್ಲ ನಿಂತಿರೋದು ಎಂತಕ್ಕೆ ಅಂತಂದರೆ ತೀರ್ಥಸ್ಥಾನಕ್ಕೆ. ಈ ಸಲ ಅಂತೂ ತೀರ್ಥಸ್ಥಾನಕ್ಕೆ ನಾನು ನಿಜವಾಗ್ಲೂ ಇಷ್ಟೊಂದು ಜನ ನಿಂತಿರ್ತಾರೆ ಅಂತಲೇ ಅಂದ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಜನ ನಿಂತಿದ್ರು. ಆನಂತರ ಇಲ್ಲಿ ಫಸ್ಟು ಉಪ್ಪು ಉಪ್ಪು ಸುರಿಯೋರು ಮತ್ತು ಪೂಜೆ ಮಾಡೋರು ಮಾಡ್ತಾಯಿದ್ದಾರೆ. ನಂತರ ಮೇಲ್ಗಡೆ ಕಾಯಿ ತೊಗೊಂಡು ಹೋಗ್ತಾ ಇದ್ದೀವಿ. ಅಂದರೆ ಕಾಯಿ ಕೆಳಗಡೆನೇ ಕೊಡ್ತಾರೆ, ಕೌಂಟ್ರಲ್ಲಿ ಚೀಟಿ ತೊಗೊಂಡು ಅಲ್ಲಿ ಹೋದರೆ ಕಾಯಿನೂ ಕೊಡ್ತಾರೆ ಪಕ್ಕದಲ್ಲೇ. ಅಲ್ಲಿಲ್ಲ ಅಂತ ಅಂದರೆ ಮೇಲ್ಗಡೆ ಹಿಂದೆಗಡೆ ಕೂಡ ಕೌಂಟ್ ಅಕಸ್ಮಾತು ನೀವು ತುಂಬ ರಶ್ ಇತ್ತು ಅಂತ ಅಂದ್ಬಿಟ್ಟು ಟಿಕೆಟ್ ತಗೊಳ್ಳದೆ ಹೋದರೂ ಕೂಡ ಕಾಸು ಕೊಟ್ಟರೆ, ಅಮೌಂಟ್ ಕೊಟ್ಟರೆ ನಿಮಗೆ ಕಾಯಿನ ಕೊಡ್ತಾರೆ. ಆ ವಿಗ್ರಹ ಇದೆಯಲ್ಲ, ಆ ವಿಗ್ರಹದ ಹಿಂದೆನೇ ಕೊಡ್ತಾ ಇರ್ತಾರೆ. ಅಂದರೆ ಕೆಲವೊಂದು ಟೈಮ್ ಅಲ್ಲಿ ತುಂಬ ಕಮ್ಮಿ ಕಾಯಿಗಳಿರುತ್ತೆ. ನಾವು ಬೆಟರ್ ಏನು ಅಂತಂದರೆ ಇಲ್ಲಿ ಟಿಕೆಟ್ ತೊಗೊಂಡು ಪಕ್ಕದಲ್ಲೇ ತೊಗೊಂಡು ಹೊಂಟೋಗೋದೇ ಬೆಸ್ಟು ಅಂತ ನನಗನ್ಸುತ್ತೆ. ಸೊ ನನಗೆ ಈ ಸಲ ಆಗಿದ್ದ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಫಸ್ಟೆಲ್ಲ ಫಸ್ಟ್ ಮೇಲ್ಗಡೆನೇ ಕೊಡ್ತಾ ಇದ್ದಿದ್ದು, ವಿಗ್ರಹದ ಹಿಂದೆಗಡೆನೇ ಕೊಡ್ತಾಯಿದ್ರು. ಒಂದು ಕಾಯಿ ಬಂದು ಐವತ್ತು ರೂಪಾಯಿ ಅಷ್ಟೇ. ಸೊ ತಗೊಂಡು ಅದಾದಮೇಲೆ ಅಲ್ಲಿ ಪುಟ್ಟ ವಿಗ್ರಹ ಇದೆ, ಆ ಪುಟ್ಟ ವಿಗ್ರಹಕ್ಕೆ ಮುಟ್ಟಿಸ್ಬಿಟ್ಟು ಕೊಡ್ತಾರೆ. ನಮ್ಮ ಈ ಆಸೆ ಏನು ಈಡೇರಿಕೆ ಎಲ್ಲನೂ ನಾವು ಬೇಡ್ಕೊಂಡು ಅಲ್ಲಿಂದ ಹೊರಟ್ವಿ. ಮತ್ತು ಬಸವಣ್ಣನೂ ಕೂಡ ನೋಡ್ಕೊ ಬಂದ್ವಿ ಕಾಯಿನ ಹಿಡ್ಕೊಂಡೋಗಿ.
ತಂದಿರೋ ಕಾಯಿನ ದೇವಸ್ಥಾನ ಮುಂದೆಗಡೆ ಇರೋ ಬಸವಣ್ಣನ ಮೂರ್ತಿ ಇದೆ, ಅದ್ರ ಸುತ್ತ ಏಳು ಸುತ್ತನ ಸುತ್ತಿ ಕಟ್ಟಬೇಕು. ಎಷ್ಟೇ ಸಲ ಬಂದರೂ ಅಷ್ಟೇ ಕಾಯಿ ಕಟ್ಟಬೇಕಾದ್ರೆ ಏಳು ಸುತ್ತನ ಕಟ್ಟಿ ಸುತ್ತಬೇಕಂತೆ. ಹಾಗೆ ತೀರ್ಥಸ್ಥಾನ ಕೂಡ ಇದೇ ಆ ಮೂರ್ತಿ ಮೇಲೆ ಹಾಸಿ ನಮಗೆ ಹಾಕೋದು. ತೀರ್ಥಸ್ಥಾನ ಆದಮೇಲೆ ಒರೆಸ್ಕೊಳ್ಳೋದಾಗಲಿ ಅಥವಾ ಬಟ್ಟೆ ಚೇಂಜ್ ಮಾಡೋದಾಗಲಿ ಮಾಡಬಾರ್ದಂತೆ.
ನಂತರ ಪ್ರಸಾದ ವಿತರಣೆ ನಡೀತಾ ಇರುತ್ತೆ ಪಕ್ಕದಲ್ಲೇ, ದೇವಸ್ಥಾನದ ಅದೇ ವಿಗ್ರಹ ಇದೆಲ್ಲ ಅದ್ರ ಪಕ್ಕದಲ್ಲೇ ಇತ್ತು. ಪುಟಾಣಿ ಅವಾಗ ಅವಾಗಿನ ವ್ಯವಸ್ಥೆಗೆ ಚೆನ್ನಾಗಿತ್ತು ಊಟ ಕೊಡೋದಕ್ಕೆ. ಪುಟಾಣಿ ಮಾ ಚಿಕ್ಕದಾಗಿ ಮಾಡಿದರು. ಈ ಥರ ಇದೆ ಅದು, ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ತರಕಾರಿ ಎಲ್ಲ ಹಾಕಿಟ್ಕೊಳ್ಳೋದಕ್ಕೆ ಮಾಡ್ಕೊಂಡಿದ್ದಾರೆ. ವೀಕೆಂಡೆಲ್ಲ ವೀಕ್ ಡೇಸಲ್ಲೆಲ್ಲ ಬಂದಾಗ ಇಲ್ಲೇ ಊಟ ಕೊಡ್ತಾ ಇರ್ತಾರೆ. ಆದರೆ ಈಗ ಪಕ್ಕದಲ್ಲಿ ಕೊಡ್ತಾ ಅಂದರೆ ಹಿಂದೆಗಡೆ ಬ್ಯಾಕ್ ಸೈಡ್ ಮಾಡಿದ್ದಾರೆ, ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲಿಗೆ ಹೋಗೋಕ್ಕೆ ರೂಟ್ ಚೆನ್ನಾಗಿಲ್ಲ ಅಂತ ಅನ್ಬೋದು. ಸಿಕ್ಕಾಬಟ್ಟೆ ಮಣ್ಣು ಕೊಚ್ಚೆ ರಚ್ಚೆ ಆದಂಗೆ ಆಗ್ಬಿಟ್ಟಿದೆ. ಮಳೆ ಬೇರೆ ಹುಯ್ದಿತ್ತು, ಹಾಗಾಗಿ ಒಂಥರ ರಚ್ಚಾದಂಗೆ ಆಗ್ಬಿಟ್ಟಿತ್ತು. ನಡೆಯೋದಕ್ಕೂ ಸಿಕ್ಕಾಪಟ್ಟೆ ಕಷ್ಟ. ಚಪ್ಪಲಿ ಹಾಕ್ಕೊಂಡೇ ಬಂದಿರ್ತೀವ ಒಳಗಡೆ. ಈ ಕಲ್ಲುಗಳೆಲ್ಲ ಎಷ್ಟು ಮಟ್ಟಕ್ಕೆ ಚುಚ್ತಾ ಇರುತ್ತೆ ಅಂದರೆ ಅಷ್ಟರ ಮಟ್ಟಕ್ಕೆ ಚುಚ್ತಾ ಇರುತ್ತೆ. ನಿಜವಾಗ್ಲೂ ನಡೆಯೋದಕ್ಕೆ ಅಷ್ಟೊಂದು ಕಷ್ಟ ಆಗ್ತಿರೋ, ಅದಕ್ಕೆ ಫೋನ್ ಕ್ಯಾಮ್ರಾ ಎಲ್ಲ ಅಷ್ಟ್ರ ಮಟ್ಟಿಗೆ ಅಲ್ಲಾಡ್ತಾ ಇದೆ. ನಂತರ ಇಲ್ಲಿ ನೀರಿಗೆಲ್ಲ ಬಿಟ್ಟಿದ್ದಾರೆ, ಬಟ್ ನೀರೇ ಬರ್ತಾ ಇರಲ್ಲ. ಯಾವುದೋ ಒಂದು ಕಡೆ ಮಾತ್ರ ನೀರು ಬರ್ತಿತ್ತು. ಒಂದು ಮೂರು ನಾಲ್ಕು ಕಡೆ ನೀರಿಂದ ನಲ್ಲಿಗಳೆಲ್ಲ ಹಾಕಿದ್ದಾರೆ. ಅಂದರೆ ಒಂದು ಇದರಲ್ಲಿ ಒಂದು ಐದಾರು ನಲ್ಲಿ ಮೇಲಿದೆ, ಅದರಲ್ಲಿ ಒಂದು ಸೆಟ್ಟಲ್ಲಿ ಅಷ್ಟೇ ಬರ್ತಾ ಇದ್ದಿದ್ದು, ಎಲ್ಲ ಅಲ್ಲೇ ತುಂಬ್ಕೊಬಿಟ್ಟಿದ್ರು. ನಂತರ ಇನ್ನೇನು ಮಾಡೋಕ್ಕಾಗತ್ತೆ, ಅದರಲ್ಲೇ ನಿಂತ್ಕೊಂಡು ತೊಳ್ಕೊಂಡು ಬಂದ್ವಿ. ನಾವೇನು ಮಾಡಿದ್ವಿ, ಒಬ್ಬರು ಹೋಗಿ ನಿಂತ್ಕೊಂಡ್ರೆ ಅವ್ರಿಗೆ ತಗೊಂಡೋಗಿ ತಟ್ಟೆ ತಗೊಂಡೋಗಿ ಕೊಟ್ಬಿಡೋದು, ತೊಳೆದು ಕೊಟ್ಟರು. ಆ ನಂತರ ಬಂದು ಈಗ ನಾಷ್ಟ ಮಾಡಿಕೊಂಡು ಬಂದ್ವಿ. ನಮಗೆ ಟೊಮೊಟೊ ಬಾತ್ ಸಿಕ್ಕಿತ್ತು. ನಂತರ ಮಧ್ಯಾಹ್ನ ಬೇರೆ ಥರ ಮಾಡ್ತಾ ಇರ್ತಾರೆ, ಹಾಗಾಗಿ ನಮಗೆ ಟೊಮೊಟೊ ಬಾತ್ ಸಿಕ್ಕಿತ್ತು. ಊಟ ಮಾಡಿಕೊಂಡು ಬಂದ್ವಿ. ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಾದಮೇಲೆ ಗೌಡಗೆರೆಯಿಂದ ನಮಗೆ ಗೌರ್ಮೆಂಟ್ ಬಸ್ ಸಿಕ್ತು. ಸದ್ಯ ಎಲ್ಲ ಫುಲ್ ಖಾಲಿ ಇತ್ತು. ಎಷ್ಟು ಜನ ಪಟ ಪಟ ಅಂತ ತುಂಬಿಟ್ರು ಅಂತ ಹೆಂಗೋ ಕುತ್ಕೊಂಡು ಹೊರಟ್ವಿ. ನಂತರ ಅದಾದಮೇಲೆ ಇದು ಒಂದು ನಾನ್ ಸ್ಟಾಪ್ ಬಸ್ ಸಿಕ್ತು ನಮಗೆ ಚನ್ನಪಟ್ಟಣದಿಂದ. ಅಲ್ಲಿ ಚನ್ನಪಟ್ಟಣದಲ್ಲಿ ಟೀ ತೊಗೊಂಡ್ವಿ, ಬಸ್ ಮೂವ್ ಆಗೋಯ್ತು. ಬಸ್ ಹೋಗ್ತಾ ಹೋಗ್ತಾನೆ ಟೀ ಕುಟ್ಕೊಂಡು ಮನೆಗೆ ಬಂದ್ವಿ.
ಇವತ್ತಿನ vlog ಹೇಗಿತ್ತು? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.